ಸರಿಯಾದ ರೀತಿಯಲ್ಲಿ ರೈತರ ಬೆಳೆಗಳಿಗೆ ಬೆಲೆ ನೀಡದೆ ವಂಚನೆ ಮಾಡ್ತಾ ಇದ್ದು, ಸರ್ಕಾರ ಕೂಡಲೇ ರೈತರ ಬೆಳೆಗೆ ಸೂಕ್ತ ಬೆಲೆ ಒದಗಿಸಿ ಕೃಷಿಯಲ್ಲೇ ಉಳಿಯಲು ಉತ್ತೇಜನ ನೀಡುವಂತಹ ನಿಟ್ಟಿನಲ್ಲಿ ರೈತರಿಗೆ ಅಗತ್ಯ ಅನುಕೂಲ ಒದಗಿಸಬೇಕು ಅಂತ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಬಿಬಿ ಅಪ್ಪಾಜಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಸರ್ಕಾರದಿಂದ ನೀಡಲಾಗ್ತಾ ಇದ್ದ ಅನುಕೂಲಗಳನ್ನು ಕಡಿತಗೊಳಿಸಿದ್ರಿಂದಾಗಿ ರೈತರು ಕೃಷಿ ಬಿಟ್ಟು ವಲಸೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದನ್ನು ತಪ್ಪಿಸುವಂತಹ ನಿಟ್ಟಿನಲ್ಲಿ ನಮ್ಮಿಂದ ಆಯ್ಕೆಯಾದ ಸರ್ಕಾರಗಳು, ಆಯ್ದ ಜನಪ್ರತಿನಿಧಿಗಳು ಕೆಲಸ ಮಾಡಬೇಕು ಎಂದರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವೆಂಕಟೇಶ್ ಮಾತನಾಡಿ, ಸರ್ಕಾರ ಜನಕಲ್ಯಾಣ ಹೆಸರಿನಲ್ಲಿ ಸಮಾವೇಶವನ್ನು ಮಾಡ್ತಾ ಇದೆ. ಸರ್ಕಾರ ರೈತರಿಗೆ ನೀಡಲಾಗ್ತಾ ಇದ್ದ ಅನುಕೂಲಗಳ ಪೈಕಿ ಶೇಕಡ ಎಂಬತ್ತರಷ್ಟನ್ನ ಕಸಿದುಕೊಂಡಿದ್ದು, ರೈತರಿಂದ ಕಸಿಯಲಾದ ಸವಲತ್ತುಗಳನ್ನು ಹಿಂದಿರುಗಿಸಿ ಇರುವ ಸಮಸ್ಯೆಗಳನ್ನು ಬಗೆಹರಿಸಲು ಸರ್ಕಾರ ಚಿಂತಿಸಬೇಕು ಎಂದು ತಿಳಿಸಿದರು. ರೈತರ ಪರವಾಗಿರದ ನಿರ್ಧಾರ ಕೈಗೊಂಡು ಯಾವ ಜನ ಕಲ್ಯಾಣ ಸಮಾವೇಶ ಮಾಡ್ತೀರಿ? ಇದು ಹೀಗೆ ಮುಂದುವರೆದರೆ ರೈತರ ಬದುಕು ಇನ್ನಷ್ಟು ಕಷ್ಟವಾಗಲಿದೆ. ಇದನ್ನ ಸರಿಪಡಿಸಲು ಸರ್ಕಾರ ಮುಂದಾಗಬೇಕು ಅಂತ ಮನವಿ ಮಾಡಿದರು.
ರಾಜ್ಯದಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ರೈತ ಕುಟುಂಬಗಳಿವೆ. ಈ ರೈತರು ಸುಮಾರು ರಾಜ್ಯ ಸರ್ಕಾರ ಬರಬೇಕಾದ್ರೆ ನೂರ ಮೂವತ್ತಾರು ಜನ ಶಾಸಕರನ್ನು ನಾವೇ ಗೆಲ್ಸಿ ಕಳಿಸಿ ಕಳಿಸಿದ್ದೀವಿ. ಆದರೆ ಎಂಬತ್ತು ಪರ್ಸೆಂಟ್ ಸ ರೈತರಿದ್ದರೂ ಸಹ ನಮ್ಮ ರೈತರಿಗೆ ಈ ರಾಜ್ಯ ಸರ್ಕಾರ ಯಾವುದೇ ಸವಲತ್ತನ್ನು ಕೊಡ್ತಾ ಇಲ್ಲ. ರೈತರನ್ನ ತುಂಬ ಕಡೆಗಣಿಸಿದೆ. ಈ ಮೊದಲು ಕೃಷಿ ಕಾರ್ಯ ಚಟುವಟಿಕೆಗಳಿಗೆ ಕೃಷಿ ಕೃಷಿ ಸಮ್ಮಾನ್ ಯೋಜನೆ ಅಂತ ಅಂದ್ಬಿಟ್ಟು ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾಯಿದ್ರು. ಇದರಿಂದ ರೈತರು ಐನ್ ಬೆಳೆಗೆ ಎರಡು ಸಾವಿರ, ಕಾರ್ ಬೆಳೆ ಕಾರ್ ಬೆಳೆಗೆ ಎರಡು ಸಾವಿರ ತಗೊಂಡು ಒಟ್ಲು ಪಾತ್ರೆ ಆದ ಹಾಸ ಮಾಡ್ಕೊಂಡು ರೈತರು ತಮ್ಮ ಬದುಕನ್ನು ಕಟ್ಕೊತಾ ಇದ್ರು. ಅದನ್ನು ಈ ಸರ್ಕಾರ ನಿಲ್ಲಿಸಿದೆ. ಮತ್ತು ಹೈನುಗಾರಿಕೆಯಲ್ಲಿ ಹೈನುಗಾರಿಕೆ ಒಂದು ಲೀಟ್ರ್ ಹಾಲು ಉತ್ಪಾದನೆ ಮಾಡೋಕ್ಕೆ ವೈಜ್ಞಾನಿಕ ಬೆಲೆ ಐವತ್ತೆಂಟು ರೂಪಾಯಿ ಖರ್ಚಾಗುತ್ತೆ. ಆದರೆ ಈಗ ಕೊಡ್ತಾ ಇರೋದು ಮೂವತ್ತರಿಂದ ಮೂವತ್ತ ಮೂವತ್ತೆರಡು ರೂಪಾಯಿ ಅಷ್ಟೇ ಕೊಡ್ತಾ ಇರೋದು. ಹಾಲು ಉತ್ಪಾದನೆಗೆ ಉತ್ಪಾದಕ ವೆಚ್ಚ ಐವತ್ತೆಂಟು ರೂಪಾಯಿ ಆದರೂ ಸಹ, ಯಾವುದೇ ವಸ್ತು ಖರೀದಿ ಆದರೂ ಸಹ ಪ್ರತಿ ವರ್ಷ ಉತ್ಪಾದನೆ ವೆಚ್ಚ ಜಾಸ್ತಿ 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 ರೇಟ್ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಆದರೆ ಉತ್ಪಾದಕರು ಮಾತ್ರ ಯಾವುದೇ ರೇಟ್ ಜಾಸ್ತಿ ಕೊಡೋದಿಲ್ಲ. ಉತ್ಪಾದನೆ ವೆಚ್ಚ ಜಾಸ್ತಿ ಸಹ ರೈತರು ಲಾಸ್ ಮಾಡ್ಕೊಂಡು ಹಾಲು ಕರಿತಾ ಇದ್ದಾರೆ. ಅದೇ ರೀತಿ ಮಳೆ ಕೈ ಕೊಟ್ಟು ಪಂಪ್ ಸೆಟ್ಗಳಿಗೆ ಕೆರೆ ಕಟ್ಟೆಯಲ್ಲಿ ನೀರಿಲ್ಲದೆ ಈ ವರ್ಷ ತುಂಬ ಬರಗಾಲ ಆಗ್ತು. ಇಷ್ಟು ಬರಗಾಲ ಆದರೂ ಸಹ ರೈತರು ಕಷ್ಟಪಟ್ಟು ರೈತ ಬೆಳೆ ಬೆಳೆದರೂ ಸಹ ಸರಿಯಾದ ರೀತಿಯಲ್ಲಿ ರೈತರಿಗೆ ಬೆಲೆ ಕೊಡದೇ ರೈತರನ್ನ ವಂಚನೆ ಮಾಡ್ತಾ ಇದ್ದಾರೆ. ರೈತರಿಗೆ ಆದಷ್ಟು ಅನುಕೂಲ ಮಾಡಿಕೊಟ್ಟು ರೈತರನ್ನು ಹೆಚ್ಚು ಅನುಕೂಲ ಮಾಡಿಕೊಡ್ಬೇಕು. ರೈತರುಗಳು ಬೆಳೆ ಇಲ್ಲದೆ ಹೋದರೆ, ಬ ಅನುಕೂಲ ಇಲ್ಲದೆ ಹೋದರೆ ಈಗಾಗಲೇ ರೈತರು ವಲಸೆ ಹೋಗ್ತಾ ಇದ್ದಾರೆ. ದೇಶ ಬಿಟ್ಟು, ರಾಜ್ಯ ಬಿಟ್ಟು, ಹಳ್ಳಿಗಳಿಂದ ಹಳ್ಳಿಗಳಿಂದ ಬಿಟ್ಟು ಬಿಟ್ಟು ಪಟ್ಟಣಕ್ಕೆ ವಲಸೆ ಹೋಗ್ತಾ ಇದ್ದಾರೆ. ಇದೇ ರೀತಿ ಆದರೆ ಮುಂದಕ್ಕೆ ಆಹಾರ ಉತ್ಪಾದನೆ ತುಂಬ ಜಾಸ್ತಿ ಆಗುತ್ತೆ. ಆದ್ದರಿಂದ ಸರ್ಕಾರ ರೈತರ ಬಗ್ಗೆ ಕಾಳಜಿ ವಹಿಸಿ ರೈತರಿಗೆ ಹೆಚ್ಚಿನ ಅನುಕೂಲ ಕೊಟ್ಟು ರೈತರು ಹಳ್ಳಿಗಳೇ ಉಳುವಂಗೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಅಚ್ಯುತ್, ಕಾರ್ಯಕಾರಿಣಿ ಸದಸ್ಯ ಶಿವಣ್ಣ, ಮಂಡ್ಯ ತಾಲೂಕು ಅಧ್ಯಕ್ಷ ಜಯರಾಮು ಹಾಜರಿದ್ದರು.